ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ನಮ್ಮ ಸೆನ್ಸೆಕ್ಸ್ 0.73% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿ ನೋಡ್ಬೋದ 0.41% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ 0.79% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಬಿದ್ದನ ಕ್ಲೋಸಿಂಗ್ ಕೊಟ್ಟಾವ. ಏನು ಸೋಮವಾರದಿಂದ ಗುರುವಾರ ತನಕ ಇತ್ತ ಅದ ಸೈಡ್ ವೇ ಹೊಂಟಿತ್ತು ಮಾರ್ಕೆಟ್. ಬಟ್ ಶುಕ್ರವಾರ ದಿನ ನಮ್ಮ ಮಾರ್ಕೆಟ್ ಸ್ವಲ್ಪ ಹೆಚ್ಚು ಬಿತ್ತ. ಶುಕ್ರವಾರ ದಿನ ಮಾರ್ಕೆಟ್ ಹೆಚ್ಚು ಬೀಳಕ್ಕೆ ಮೇನ್ ರೀಸನ್ ಏನಂತಂದ್ರೆ ಆಕ್ಸಿಸ್ ಬ್ಯಾಂಕ್ದ ರಿಸಲ್ಟ. ಆಕ್ಸಿಸ್ ಬ್ಯಾಂಕ್ದ Q1 result ಭಾಳ ಕೆಟ್ಟ ಬಂತ್ರಿ. ಅದರ ಕಾರಣ ಸ್ಟಾಕ್ ನೋಡ್ಬೋದು ನೀವು 5%ಕ್ಕಿಂತ ಹೆಚ್ಚು ಬಿತ್ತ. ಅದ್ರದನ ಪರಿಣಾಮ ಬ್ಯಾಂಕ್ ನಿಫ್ಟಿ ಮ್ಯಾಗ ಕಾಣಿತ ಮತ್ತು ಆಕ್ಸಿಸ್ ಬ್ಯಾಂಕ್ ನಿಫ್ಟಿದನು ಸ್ಟಾಕ್ ಐತಿ, ಅದ ಕಾರಣ ನಿಫ್ಟಿನೂ ಬಿತ್ತ. ಅದ ಕಾರಣನೂ ಸೆನ್ಸೆಕ್ಸ್ ಬಿತ್ತಂತ ನಾವು ಅನ್ಬುದ್ಧ. ಅದ ಕಾರಣ ವೀಕ್ಷಕರೇ, ಏನು ಆಕ್ಸಿಸ್ ಬ್ಯಾಂಕದ ರಿಸಲ್ಟ್ ಐತಿ ಅದು ಚಲೋ ಬರಲಿಲ್ಲ. ಅದ ಕಾರಣ ಶುಕ್ರವಾರ ದಿನ ಮಾರ್ಕೆಟ್ ಬಿತ್ತ. ಅದ ಪರಿಣಾಮ ಈ ವಾರೆಲ್ಲ ನಮ್ಮ ಮಾರ್ಕೆಟ್ ಡೌನ್ ಆಯ್ತಂತ ನಾವು ಅನ್ಬೋದ. ಈಗ ಬರೀ ನಾವು ಗ್ಲೋಬಲ್ ಮಾರ್ಕೆಟ್ ನೋಡೋಣ. ಶುಕ್ರವಾರ ನಮ್ಮ ಮಾರ್ಕೆಟ್ 3:30 ಕ್ಲೋಸ್ ಆಗ್ತೈತಿ. ಅವಾಗ ವೀಕ್ಷಕರೇ US market start ಆಗ್ತೈತಿ ಅದು ಸಂಜಿಕ, ಶುಕ್ರವಾರ ಸಂಜಿಕ. ಅದ ಕಾರಣ ಶುಕ್ರವಾರ ಸಂಜೆಗೆ ಸ್ಟಾರ್ಟ್ ಆಗಿ ಶುಕ್ರವಾರ ರಾತ್ರಿ US market close ಕೊಡ್ತಾವ. ನಾನು ಶುಕ್ರವಾರ ರಾತ್ರಿ US market ಯಾವ ಥರ ಕ್ಲೋಸಿಂಗ್ ಕೊಟ್ಟಾವ ಅಂತ ನೋಡೋಣ. ಯಾಕಂತಂದ್ರೆ US market ಏನಾರ ಭಾಳ ಬಿದ್ದಿದ್ದು ಭಾಳ ಏರಿದ್ದು ಅಂತಂದ್ರೆ ಮಂಡೇ ಸೋಮವಾರ ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಅದ್ರದ್ದು ಪರಿಣಾಮ ಕಾಣ್ತೈತಿ. ಬಟ್ ಓವರ್ ಆಲ್ ನಾವು ಗ್ಲೋಬಲ್ ಮಾರ್ಕೆಟ್ನ್ಯಾಗ US market ನೋಡ್ರೆ ಅಷ್ಟೇನು ಬಿದ್ದಿಲ್ಲನೂ ಏರಿಲ್ಲನೂ. ನೋಡ್ಬೋದು ಡೌ ಜೋನ್ಸ್ 0.30% ಬಿದ್ದೈತಿ. S&P 500 ಎಲ್ಲಿ ಓಪನ್ ಐತೆ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಿ, 0.01% ಅಷ್ಟು ಬಿದ್ದೈತಿ. ನ್ಯಾಸ್ಡ್ಯಾಗು ನೋಡ್ಬೋದು ಫ್ಲ್ಯಾಟನ್ ಐತೆ ಅನ್ಬೋದು, 0.05% ಏರೈತಿ. ಓವರ್ ಆಲ್ ಎಲ್ಲ US market ನೋಡ್ರೆ ಫ್ಲ್ಯಾಟನ್ ಇದ್ದು ಅನಾನ ಏನು ಹೆಚ್ಚು ಪರಿಣಾಮ ಬೀಳಂಗಿಲ್ಲ ಸೋಮವಾರ US ಮಾರ್ಕೆಟ್ದಿಂದ ನಮ್ಮ ಸ್ಟಾಕ್ ಮಾರ್ಕೆಟ್ಗಂತ ನಾವು ಅನ್ಬೋದ. ಈಗ ಬರೀ ನಾವು FI DIs data ನೋಡೋಣ. ನೋಡ್ಬೋದು ವೀಕ್ಷಕರೇ, FIs ನಮ್ಮ ಸೆಲ್ಲಿಂಗ್ ಸ್ಟಾರ್ಟ್ ಆಗೈತಿ. ಜುಲೈ 1 ತಾರೀಕಿಂದ ಜುಲೈ 18 ತಾರೀಕು ತನಕ ನಾವು ನೋಡ್ರೆ FIs 16,955 ಕೋಟಿ ಸುಮಾರು ಸೆಲ್ಲಿಂಗ್ ಮಾಡ್ಯಾರ. ಸುಮಾರು ವೀಕ್ಷಕರೇ 17,000 ಕೋಟಿ ಅಷ್ಟು FIs ಈಗ ಈ ತಿಂಗಳಿನ ಮುಗ್ದಿಲ್ಲ, ಬಟ್ ಈಗನ ಅಷ್ಟು ಸೆಲ್ ಮಾಡಿಬಿಟ್ಟಾರ. ಅದ ಕಾರಣ ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ನೆಗೆಟಿವ್ ಪರಿಣಾಮ ಬೀಳತೈತೆ ಅಂತ ಅನ್ಬೋದ. ಅದ ಕಾರಣನೂ ನಮ್ಮ ಮಾರ್ಕೆಟ್ ಈ ಥರ ಬಿದ್ದೈತಿ ಈ ವಾರನಾಗ ಅಂತ ಅನ್ಬೋದ. FIs selling ಮಾಡಿ ಸ್ಟಾರ್ಟ್ ಆಗೈತಿ, ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಬಟ್ DIs ನೋಡ್ಬೋದು ನೀವು, ಇದು 18 ದಿನದಾಗ ಜುಲೈ 1ರಿಂದ ಜುಲೈ 18 ತನಕ 21,893 ಕೋಟಿದ ಬೈಯಿಂಗ್ ಮಾಡ್ಯಾರ. DIs continue buying start ಐತಿ, FIs ವೀಕ್ಷಕರೇ ಸೆಲ್ಲಿಂಗ್ ಸ್ಟಾರ್ಟನ್ ಐತಿ. ಅದ ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದ. ಮತ್ತೊಂದು ಏನಂತಂದ್ರೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆಗೋಣ ನಮ್ಮ ದೇಶದ ಟಾಪ್ 3 ದೊಡ್ಡ ಕಂಪ್ನಿಗಳದ್ದು ರಿಸಲ್ಟ್ ಬಂತ.
ಅದ್ರ ಒಂದನೇ ಮೇನ್ ರಿಸಲ್ಟ್ ಎತ್ರದ್ದು ಬಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸದು ಬಂತ. ರಿಲಯನ್ಸ್ ಇಂಡಸ್ಟ್ರೀಸ್ ವೀಕ್ಷಕರೇ, Q1 result ಅನುಮಾನಕ್ಕಿಂತ ಭಾಳ ಚಲೋ ಬಂದೈತಿ. ಅದ್ರ ಬಗ್ಗೆ ಡೀಟೇಲ್ದಾಗ ನಾ ನಿನ್ನೆನೋ ವಿಡಿಯೋ ಮಾಡೇನಿ. ನಾನು ಆ ವಿಡಿಯೋ ನೋಡೋದಿದ್ರೆ ನಂದು ಹಿಂದಿನ ವಿಡಿಯೋ ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ ರಿಲಯನ್ಸ್ ಇಂಡಸ್ಟ್ರೀಸ್ Q1 ವಿಡಿಯೋದ. ಆ ವಿಡಿಯೋನ ಹೋಗಿ ನೋಡ್ಬೋದು ಯಾವ ಥರ ರಿಲಯನ್ಸ್ ಇಂಡಸ್ಟ್ರೀಸ್ Q1 result ಬಂತೈತಂತ. ಎಕ್ಸ್ಪರ್ಟ್ಗಳದ ಅನುಮಾನವನ್ನು ಬೀಟ್ ಮಾಡೈತಿ ಮತ್ತು ನೆಟ್ ಪ್ರಾಫಿಟ್ನಾಗನು ವೀಕ್ಷಕರೇ ಭಾಳ ಗ್ರೋತ್ ಕಂಡು ಬಂದೈತಿ. ಅನಾನ ಇದೊಂದು ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ನಾವು ಸೋಮವಾರ. ಮತ್ತು HDFC bank, ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ HDFC ಬ್ಯಾಂಕ್ದು ವೀಕ್ಷಕರೇ ನಿನ್ನೆ ದಿನ Q1 result ಬಂತ. ವೀಕ್ಷಕರೇ, ಇದ್ರದ್ದು ರಿಸಲ್ಟ್ ಭಾಳ ಚಲೋ ಬಂದೈತಿ. ಅದ ಕಾರಣ ಮತ್ತು ಬೋನಸನ್ನು ಅನೌನ್ಸ್ ಮಾಡ್ಯಾರ. ಅದ ಕಾರಣ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಮತ್ತು ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಎರಡನೇ ಬ್ಯಾಂಕ್ ಪ್ರೈವೇಟ್ ಸೆಕ್ಟರ್ದ ICICI bank, ಅದ್ರದ್ದು ಬಂದು ವೀಕ್ಷಕರೇ ಕ್ವಾರ್ಟರ್ಲಿ ರಿಸಲ್ಟ ಅದು ವೀಕ್ಷಕರೇ ಅನುಮಾನಕ್ಕಿಂತ ಚಲೋನ ಬಂದೈತಿ. ಎಕ್ಸ್ಪರ್ಟ್ಗಳದ್ದೇನು ಎಸ್ಟಿಮೇಟ್ ಐತಿ ಅದನ್ನು ಬೀಟ್ ಮಾಡೈತಿ. ಅನಾನ ನಮ್ಮ ಸ್ಟಾಕ್ ಮಾರ್ಕೆಟ್ ಸೋಮವಾರ ಪಾಸಿಟಿವ್ ಇರೋ ಸಂಭಾವನೆಯನ್ನು ಭಾಳ ಹೆಚ್ಚೈತೆ ಅಂತ ನನಗನ್ನಿಸ್ತೈತಿ. ಮೂರು ರೀ, Reliance, HDFC bank, ICICI bank ಮೂರು ದೊಡ್ಡ ದೊಡ್ಡ ಕಂಪ್ನಿದೆಲ್ಲ ರಿಸಲ್ಟ್ ಚಲೋ ಬಂದಾವ. ಇದು ನಾವು ಪಾಸಿಟಿವ್ ಅನ್ಬೋದು. ಯಾಕಂದ್ರೆ ಅದಕ್ಕಿಂತ ಮೊದಲು ಯಾವ್ಯಾವ ಕಂಪ್ನಿದು ಬಂದು TCS ಬಂದು ಎಲ್ಲ ಬಂದು ಅವ ನೆಗೆಟಿವ್ ಬಂದು ರೀ, ಡಿಮಾರ್ಟ್ ಅದೆಲ್ಲ ವೀಕ್ಷಕರು ಹಿಡಿದ್ರ. ಬಟ್ ಇವು ಮೂರರ ಚಲೋ ಬಂದವಂತಂದ್ರೆ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಒಂದು ಪಾಸಿಟಿವ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಮತ್ತೊಂದು ಏನಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ನ ಈಗ ಸದ್ಯ ಅನ್ಸರ್ಟನಿಟಿ ಎತ್ತರದೈತಂತಂದ್ರೆ US ಮತ್ತು ಇಂಡಿಯಾದ ಟ್ರೇಡ್ ಡೀಲ ಡೊನಾಲ್ಡ್ ಟ್ರಂಪ್ ಅವ್ರು ಇನ್ನೂ ಕ್ಲಿಯರ್ ಮಾಡಿಲ್ಲ, ಏನು ಟ್ರೇಡ್ ಡೀಲ್ ಆಗ್ತೈತೋ ಇಲ್ಲೋ, ಯಾವಾಗ ಆಗ್ತೈತಿ, ಎಷ್ಟು ಪರ್ಸೆಂಟೇಜ್ ಟೆರಿಫ್ ನಮ್ಮ ದೇಶ ಮೇಲೆ ಹಚ್ತಾರೆ ಏನು ಹಚ್ತಾರಂತ. ಅದ ಕಾರಣ ಇನ್ನೂ ವೀಕ್ಷಕರೇ ಪೆಂಡಿಂಗನ್ನ ಉಳ್ದೈತಿ. ಅದ ಕಾರಣ ನ್ಯೂಸ್ನಾಗ ಹಲವಾರು ಏನೇನೋ ನ್ಯೂಸ್ಗಳು ಬರತ್ತವ. ಅದ ಕಾರಣ ಮಾರ್ಕೆಟ್ ಭಾಳ ಏರಿಳಿತವನ್ನು ತೋರ್ಸಾತೈತಿ. ಬಟ್ ಇದ್ರ ಮ್ಯಾಗ ಒಂದು ಕಣ್ಣು ಇರ್ಬೇಕು, ಇದು ಒಂದು ಅನ್ಸರ್ಟನಿಟಿ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಐತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ IPOಗಳು ಮತ್ತು IPOಗಳು ಬರತ್ತವ. ಈಗ ಸದ್ಯ ಒಂದು IPO ಐತಿ ಎಂತಮ್ ಬಯೋ ಸೈನ್ಸಸ್ ಅಂತ, ಅದ್ರ ಬಗ್ಗೆ ನಾ ಡೀಟೇಲ್ದಾಗ ವಿಡಿಯೋನ ಮಾಡಿದ್ನಿ. ಈ ಚಾನಲ್ ಮೇಲೆ ನಾ IPO ಬಗ್ಗೆನೂ ಡೀಟೇಲ್ದಾಗ ಅನಾಲಿಸಿಸ್ ಮಾಡ್ತಿರ್ತೇನೆ, ಸರಳ ಭಾಷೆನಾಗ ಡೀಟೇಲ್ದಾಗ ತಿಳಿಯೋಂಗೆ. ನಾನು ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋದು ಲಿಂಕ್ ಡಿಸ್ಕ್ರಿಪ್ಷನ್ ಅಥವಾ ನನ್ನ ಚಾನಲ್ನಾಗ ನೀವು ಹೋಗಿ ನೋಡ್ಬೋದು. ಮತ್ತು ಉಳಿದಿದ್ದು IPOಗಳು ನೀವು ನೋಡ್ಬೋದು. ಮತ್ತೊಂದು ಏನಂತಂದ್ರೆ ಈಗ Q1 result ಮತ್ತೆಲ್ಲ ಕಂಪ್ನಿಗಳು ಸ್ಟಾರ್ಟ್ ಆಗ್ಯಾವ. ಮುಂದಿನ ವಾರನಾಗನು ಹಲವಾರು ಕಂಪ್ನಿಗಳು ವೀಕ್ಷಕರೇ ಕ್ವಾರ್ಟರ್ಲಿ ರಿಸಲ್ಟ್ ಬರೋದೈತಿ. ನೋಡ್ಬೋದಾ, ಇವು ಲಿಸ್ಟ್ ಐತಿ. ಇವೆಲ್ಲ ಲಿಸ್ಟ್ನ್ಯಾಗ ನೋಡ್ಬೋದಾ ಯಾವ್ಯಾವ ಕಂಪ್ನಿಗಳಿದಾವ ಅಂತ. ಇವೆಲ್ಲ ಕಂಪ್ನಿಗಳದ್ದು ಮುಂದಿನ ವಾರನಾಗ ರಿಸಲ್ಟ ಬರೋದೈತಿ. ದೊಡ್ಡ ದೊಡ್ಡ ಕಂಪ್ನಿಗಳಿದಾವೆ ರೀ, ನೀವು ನೋಡ್ಬೋದು, ಪಾಸ್ ಮಾಡಬೇಕಾದ್ರೆ ಓದಬೋದು. ಇವೆಲ್ಲ ಕಂಪ್ನಿದು ಕ್ವಾರ್ಟರ್ಲಿ ರಿಸಲ್ಟ್ ಬರೋದೈತಿ. ಅದ ಕಾರಣ ಮಾರ್ಕೆಟ್ನಾಗ ಸ್ವಲ್ಪ ಅನ್ಸರ್ಟನಿಟಿ ಇದ್ದೇ ಇರ್ತೈತಿ. ಯಾವ ಕಂಪ್ನಿದು ಯಾವ ಥರ ಬರ್ತೈತಿ, ಚಲೋ ಬಂತಂದ್ರೆ ಚಲೋ, ಕೆಟ್ಟ ಬಂತಂದ್ರೆ ಮತ್ತು ಸ್ವಲ್ಪ ಮಾರ್ಕೆಟ್ ಬೀಳೋ ಚಾನ್ಸಸ್ ಇರ್ತೈತಿ. ಅದ ಕಾರಣ ಇದೇನು ರಿಸಲ್ಟದ ಸಮಯ ಇರ್ತೈತಿ, ಆ ಸಮಯನಾಗ ನೀವು ಟ್ರೇಡಿಂಗ್ ಅಥವಾ ಇನ್ವೆಸ್ಟಿಂಗ್ ಏನರ ಮಾಡ್ತಿದ್ರೂ ಸ್ಟಾಪ್ ಲಾಸ್ ಹಚ್ಚೆ ಮಾಡಿರಿ. ಇನ್ವೆಸ್ಟಿಂಗ್ನಾಗ ಸಾಮಾನ್ಯವಾಗಿ ಸ್ಟಾಪ್ ಲಾಸ್ ಯಾರು ಹಚ್ಚಂಗಿಲ್ಲ, ಬಟ್ ಶಾರ್ಟ್ ಟರ್ಮ್ ಹೂಡಿಕೆದಾರರ ಅಥವಾ ಇಂಟ್ರಾ ಡೇ ಆಪ್ಷನ್ ಟ್ರೇಡಿಂಗ್ ಏನರ ಮಾಡ್ತಿದ್ರೆ ಸ್ಟಾಪ್ ಲಾಸನ್ನು ಹಚ್ಚಿರಿ. ಯಾಕಂತಂದ್ರೆ ರಿಸಲ್ಟದ ಸೀಸನನ್ನು ಐತಿ, ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಟ್ರೇಡ್ ಡೀಲ್ ಆಗೋದು ಟೆರಿಫ್ದ ಅದು ಇನ್ನೂ ಆಗಿಲ್ಲ. ಅದ ಕಾರಣ ಮಾರ್ಕೆಟ್ ಭಾಳ ವಾಲ್ಟೈಲ್ ಐತಿ. ಅದ ಕಾರಣ ನಿಮ್ದು ಏನು ಕ್ಯಾಪಿಟಲ್ ಇರ್ತೈತಿ ಅದು ವೈಪೌಟ್ ಆಗೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ.
ಅದ ಕಾರಣ ನಿಮ್ಮ ಕ್ಯಾಪಿಟಲನ್ನು ನೀವು ಪ್ರೊಟೆಕ್ಟ್ ಮಾಡ್ಬೇಕು ಒಬ್ಬರು ಟ್ರೇಡರ್ ಇದ್ರ ಮೇನ್ ಅಂತಂದ್ರೆ. ಅದ ಕಾರಣ ನೀವು ಮೇನ್ ಏನಂತಂದ್ರೆ ಸ್ಟಾಪ್ ಲಾಸ್ ಹಚ್ಚಿನ ಟ್ರೇಡ್ಗಳನ್ನು ತಗೋರಿ. ಮತ್ತು ನಾವು ಡಾಲರ್ ಮತ್ತು ರುಪೀಸ್ ನೋಡ್ರೆ ನೋಡ್ಬೋದು, $1 is equal to 86.19 rupees ಆಗೈತಿ. 85 ಚಿಲ್ಲರ್ ಸಮೀಪ ಟ್ರೇಡ್ ಆಗತೈತೆ, ಬಟ್ 86 ಅದ ಮ್ಯಾಗ ಹೋತ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಡಾಲರ್ ಮತ್ತು ಸ್ಟ್ರಾಂಗ್ ಆಗ್ತೈತಿ, ರುಪೀಸ್ ಮತ್ತು ವೀಕ್ ಆಗತೈತಿ. ಅದ ಪರಿಣಾಮದಿಂದನೂ FIIs ನಮ್ಮ ದೇಶನಾಗ ಸ್ವಲ್ಪ ಸೆಲ್ಲಿಂಗ್ ಮಾಡದಾರ ಅಂತಲೂ ನಾವು ಅನ್ಬೋದ. ಮತ್ತು ನಾವು ಡಾಲರ್ ಇಂಡೆಕ್ಸ್ ನೋಡ್ರೆ, ಡಾಲರ್ ಇಂಡೆಕ್ಸ್ 100ದ ವೀಕ್ಷಕರ ಇನ್ನು ಕೆಳಗನೆ ಐತಿ, 98.46. ಇದಕ್ಕೆ ನಾವು ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದು. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರೆ ನೋಡ್ಬೋದು, WTI crude oil 67.34 ಐತಿ, ಬ್ರೆಂಟ್ ಕ್ರೂಡ್ ಆಯಿಲ್ 69.29 ಐತಿ. ಎರಡು ಕ್ರೂಡ್ ಆಯಿಲ್ 70 ಡಾಲರ್ಗಿಂತ ಕಡಿಮೆ ಅದಾವ ಅಂತಂದ್ರೆ ಇದು ಪಾಸಿಟಿವ್ ಅಂತ ಅನ್ಬೋದ. ಇದು 70 ಡಾಲರ್ಗಿಂತ ಕಡಿಮೆನೇ ಇರ್ಬೇಕು ರೀ ಮುಂದಿನ ಕ್ವಾರ್ಟರ್ ತನಕ ಅಂತಂದ್ರೆ ನಮ್ಮ ಗೌರ್ಮೆಂಟ್ ಆಯಿಲ್ ಪ್ರೈಸು ಕಡಿಮೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೇನಂತ ಹೇಳ್ಯಾರ ನಮ್ಮ ದೇಶದ ಆಯಿಲ್ ಮಿನಿಸ್ಟರ್ ಹರ್ದೀಪ್ ಸಿಂಗ್ ಪುರಿ ಅವರ. ಅದ ಕಾರಣ ಅದ್ರ ಮ್ಯಾಗೂ ನಿಮ್ಮದು ಕಣ್ಣಿರ್ಬೇಕು. ಮತ್ತು ಆಯಿಲ್ ಪ್ರೈಸ್ ಎಷ್ಟು ಕಡಿಮೆ ಇರ್ತೈತೆ ಅಷ್ಟೇ ನಮ್ಮ ದೇಶನಾಗ ಇನ್ಫ್ಲೇಷನು ಕಂಟ್ರೋಲ್ನಾಗ ಇರ್ತೈತಿ. ಇನ್ಫ್ಲೇಷನ್ ನಿಮಗೆ ಗುರ್ತೈತಿ, ಹೋದ ಕ್ವಾರ್ಟರ್ ಭಾಳ ಚಲೋ ಬಂದೈತಿ. ಮುಂದಿನ ಕ್ವಾರ್ಟರ್ ಏನ್ರ ಇನ್ಫ್ಲೇಷನ್ ಮತ್ತು ಅನುಮಾನಕ್ಕಿಂತ ಕಡಿಮೆ ಬಂತಂದ್ರೆ RBI governor ಅವರ ಇಂಟ್ರೆಸ್ಟ್ ರೇಟ್ ಮತ್ತೊಂದಿಷ್ಟು ಕಡಿಮೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು ಅಂತ ನಾತರ. ಅನಾನ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ರೆ ಮತ್ತು ನಮ್ಮ ಮಾರ್ಕೆಟ್ ಈ ಲೆವೆಲ್ಗಳಿಂದನೂ ಮತ್ತೆ ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ. ಬಿಟ್ಕಾಯಿನ್ ಪ್ರೈಸು ನೋಡ್ಬೋದು ನೀವು, 1 ಕೋಟಿದ ಮ್ಯಾಗನೇ ಐತಿ ಬಿಟ್ಕಾಯಿನ. ಇದು ವೀಕ್ಷಕರೇ ಪಾಸಿಟಿವ್ನ ಐತಂತ ನಾವು ಅನ್ಬೋದು ಕ್ರಿಪ್ಟೋ ಎಲ್ಲ ಮಾರ್ಕೆಟ್ ನೋಡ್ರ. ಮತ್ತು ನಾವು ಗೋಲ್ಡ್ ಪ್ರೈಸ್ ನೋಡ್ರೆ ನೋಡ್ಬೋದು, 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್ ಇದು ವೀಕ್ಷಕರೇ ಕರೆಂಟ್ ಪ್ರೈಸ್ 1,01,390 ರೂಪಾಯಿ ನಡೆದೈತಿ. ಗೋಲ್ಡನ್ನು ವೀಕ್ಷಕರೇ ಅಲ್ಲೇ ಸ್ಥಿರವಾಗೈತಿ. ಯಾವುದೋ ಅಸೆಟ್ ಕ್ಲಾಸ ಒಮ್ಮೆ ರಾಕೆಟ್ ಗತ್ಲೆ ಇರಂಗಿಲ್ಲ. ಏರಿತಂತಂದ್ರೆ ಒಂದು ಸ್ವಲ್ಪ ಸಮಯ ವಿಶ್ರಾಂತಿಯನ್ನು ತಗೋತೈತಿ. ಬಟ್ ನಮ್ಮ ಭಾರತೀಯರು ಹೆಂಗಿದಾರ ಅಂತಂದ್ರೆ ಗೋಲ್ಡ್ನ್ಯಾಗ ಪ್ರಾಪರ್ಟಿನ್ಯಾಗ ಹೋಲ್ಡ್ ಮಾಡೋ ತಾಳ್ಮೆ ಭಾಳ ಐತಿ. ಬಟ್ ಸ್ಟಾಕ್ಗಳ್ನ ಹೋಲ್ಡ್ ಮಾಡೋ ತಾಳ್ಮೆ ಇರಂಗಿಲ್ಲ. ಅದ ಕಾರಣ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಕಳ್ಕೊತಾರ, ಗೋಲ್ಡ್ನ್ಯಾಗ ಮತ್ತು ರಿಯಲ್ ಎಸ್ಟೇಟ್ನಾಗ ರೊಕ್ಕ ಮಾಡ್ತಾರಂತ ನಾವು ಅನ್ಬೋದು ನಮ್ಮ ಭಾರತೀಯರ. ಮತ್ತೊಂದು ಏನಂತಂದ್ರೆ ನಿಫ್ಟಿದು ನಾವು ಇಂಪಾರ್ಟೆಂಟ್ ಲೆವೆಲ್ ನೋಡ್ರೆ 24,800 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದ್ರ ಮ್ಯಾಗ ಇರೋದ್ರಿಂದ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಬಟ್ ನೆಗೆಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದಾ? ಯಾಕಂತಂದ್ರೆ ಭಾಳ ದಿನ ಆಯ್ತು 25,000 ಲೆವೆಲನ್ನು ತಡೆದಿತ್ತ. ಬಟ್ 2-3 ದಿನದ್ನಾಗನ 25,000 ಲೆವೆಲನ್ನು ಬ್ರೇಕ್ ಮಾಡ್ಕೊಳಕ್ಕೆ ಬಂದಿದ್ರಿಂದ ಇದೊಂದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅನ್ಬೋದು. ಸೋಮವಾರ ನೋಡ್ಬೇಕಾ. ಮತ್ತು ಇವೆಲ್ಲ ಪಾಸಿಟಿವ್ ನ್ಯೂಸ್ದಿಂದ Reliance, HDFC bank, ICICI ಬ್ಯಾಂಕ್ದೇನು ರಿಸಲ್ಟ್ ಬಂದಾವ, ಇವೆಲ್ಲ ನ್ಯೂಸ್ದಿಂದ ಏನರೆ ಪಾಸಿಟಿವ್ ಆಗಿ ಮಾರ್ಕೆಟ್ 25,000 ಲೆವೆಲ್ ಮ್ಯಾಕ್ ಕ್ಲೋಸಿಂಗ್ ಕೊಟ್ರೆ ಮತ್ತು ವೀಕ್ಷಕರಿಗೆ ಪಾಸಿಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದಾ. ಮತ್ತು ನಾವು ಆ ಬ್ಯಾಂಕ್ ನಿಫ್ಟಿ ನೋಡ್ರೆ ಬ್ಯಾಂಕ್ ನಿಫ್ಟಿದನು 56,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದ್ರ ಮ್ಯಾಗಿರೋದ್ರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಮೇನ್ ಏನಂತಂದ್ರೆ US India tariff deal ಏನಾಗ್ತೈತಿ, ಯಾವಾಗ ಆಗ್ತೈತಿ ಏನೂ ಗೊತ್ತಿಲ್ಲ. ಇದು ಒಂದು ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಐತಂತ ನಾವು ಅನ್ಬೋದ. ವೀಕ್ಷಕರೇ ನೋಡ್ರಿ, ಮುಂದಿನ ವಾರ ಯಾವುದು ಹಾಲಿಡೇ ಇಲ್ಲ ಸ್ಟಾಕ್ ಮಾರ್ಕೆಟ್ನಾಗ. ಎಲ್ಲ 5 ದಿನ ಫುಲ್ ಸ್ಟಾಕ್ ಮಾರ್ಕೆಟ್ ನಡಿತೈತಿ.
ಇದೈತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ನಿಮಗೆಲ್ಲ ಡೀಟೇಲ್ದಾಗ ಗುರ್ತ ಇರ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಏನೇನು ಮೇನ್ ನ್ಯೂಸ್ ಇದಾವ, ಈ ವಾರ ಏನಾತ, ಮುಂದಿನ ವಾರ ಏನಾಗ್ಬೋದ, ಏನೇನು ಮೇನ್ ನ್ಯೂಸ್ಗಳಿದಾವಂತ. ಅನಾನ ವೀಕ್ಷಕರು, ಈ ವಿಡಿಯೋ ಚೊಂಚಡೋ ಲೈಕ್ ಮಾಡಿರಿ ಮತ್ತು ಈ ಸಂಡೇ ನೀವು ಫ್ರೀ ಇದ್ರೆ ಫಂಡಾಮೆಂಟಲ್ ಅನಾಲಿಸಿಸ್ದು ನನ್ನ ವಿಡಿಯೋಗಳು ನೋಡಿರಿ. ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಐತಿ. ಎಲ್ಲ ವಿಡಿಯೋಗಳು ಫ್ರೀನೇ ಇದಾವೆ. ಭಾಳ ಸರಳವಾಗಿ ಭಾಳ ಡೀಟೇಲ್ದಾಗ ನಾ ಅದ್ರಾಗ ಫಂಡಾಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲ್ಸೇನಿ. ಇದೈತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.